Dakshate ನ್ಯೂಸ್ಗೆ ಸ್ವಾಗತ. ನಾನು ಶಶಿಕಾಂತ್ ತೇರದಾಳ. ಜಮಖಂಡಿ ತಾಲೂಕಿನ ತುಬಚಿ ಗ್ರಾಮದಲ್ಲಿ ಚಿರತೆಯೊಂದು ಪ್ರತ್ಯಕ್ಷವಾದ ಕಂಡ ಗ್ರಾಮಸ್ಥರು ಭಯಭೀತಗೊಂಡಿರುವ ಘಟನೆಯೊಂದು ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಾ ಅಧಿಕಾರಿಗಳು ಮತ್ತು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಾ ಅಧಿಕಾರಿಗಳು ಚಿರತೆಯನ್ನು ಹಿಡಿಯಲು ಹರಸಾಹಸ ಪಡುತ್ತಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಬಚಿ ಗ್ರಾಮ ಹಾಗೂ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜಂಜರವಾಡ ಗ್ರಾಮದ ಸರಹದ್ದಿನ ಹೊಲಗದ್ದೆಯಲ್ಲಿ ಚಿರತೆಯ ಓಡಾಟ ನಡೆಸಿದ್ದು, ಅದರ ಹೆಜ್ಜೆ ಗುರುತು, ಲದ್ದಿ ಹಾಕಿರುವ ಗುರುತುಗಳು ಪತ್ತೆಯಾಗಿದ್ದು, ಎರಡು ಜಿಲ್ಲೆಯ ತಾಲೂಕಿನ ಅಧಿಕಾರಿ ತಹಸೀಲ್ದಾರರಿಗೆ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಚಿರತೆಯನ್ನು ಹಿಡಿಯಲು ಹರಸಾಹಸ ಪಡುತ್ತಿದ್ದಾರೆ. ತುಬಚಿ ಹಾಗೂ ಜಿಂಜರವಾಡ ಗ್ರಾಮದ ಹೊಲಗದ್ದೆಯಲ್ಲಿ ಚಿರತೆಯು ಆಹಾರಕ್ಕೆ ಬೇಟೆಗಾಗಿ ತಿರುಗಾಡುತ್ತಿರುವುದನ್ನು ಪ್ರತ್ಯಕ್ಷವಾಗಿ ಕಂಡ ಗ್ರಾಮಸ್ಥರು ಭಯಭೀತಗೊಂಡಿದ್ದಾರೆ. ಜಮಖಂಡಿ ಅರಣ್ಯ ಇಲಾಖೆ ಹಾಗೂ ಅಥಣಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ತಿಳಿಸಿದರೂ ಸಹ ಆ ಗ್ರಾಮ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಎರಡೂ ತಾಲೂಕಿನ ಅಧಿಕಾರಿಗಳು ಹಾರಿಕೆ ಉತ್ತರ ನೀಡುತ್ತಾರೆ ಎಂದು ತಮ್ಮ ಅಳಲನ್ನು ಗ್ರಾಮಸ್ಥರು ತೋಡಿಕೊಂಡಿದ್ದಾರೆ. ಚಿರತೆಯು ಹಗಲಿನಲ್ಲಿ ರಸ್ತೆಯನ್ನು ದಾಟಿ ಜಮಖಂಡಿ ತಾಲೂಕಿನ ವ್ಯಾಪ್ತಿಗೆ ಬರುತ್ತಿದ್ದು, ರಾತ್ರಿ ಸಮಯದಲ್ಲಿ ಅಥಣಿ ತಾಲೂಕಿನ ವ್ಯಾಪ್ತಿಗೆ ಹೋಗುತ್ತಿದ್ದು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ತುಬಚಿ ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿ ಇರುವ ಕಾರಣ ರಸ್ತೆಯ ಎಡಬದಿಗೆ ಜಂಜರವಾಡ ಗ್ರಾಮ ಬೆಳಗಾವಿ ಜಿಲ್ಲೆ ಪ್ರಾರಂಭವಾಗುತ್ತಿದ್ದು, ಬಲಬದಿಗೆ ತುಬಚಿ ಗ್ರಾಮ ಬಾಗಲಕೋಟೆ ಜಿಲ್ಲೆ ಪ್ರಾರಂಭವಾಗುತ್ತಿದ್ದು, ಎರಡೂ ಜಿಲ್ಲೆಯ ಮಧ್ಯೆ ರಸ್ತೆ ಇದ್ದು ರಸ್ತೆಯನ್ನು ದಾಟಿದರೆ ಬೇರೆ ಬೇರೆ ಜಿಲ್ಲೆಗಳು ಪ್ರಾರಂಭವಾಗುತ್ತವೆ. ಆದ ಕಾರಣ ಎರಡೂ ಜಿಲ್ಲೆಗೆ ಸಂಬಂಧಿಸಿದ ತಾಲೂಕಾ ಅಧಿಕಾರಿಗಳು ಇವಾಗ ಕಾರ್ಯಾಚರಣೆ ಮಾಡಲು ಮುಂದಾಗಿದ್ದಾರೆ. ಸ್ಥಳಕ್ಕೆ ಜಮಖಂಡಿ ತಹಸೀಲ್ದಾರ್ ಅನಿಲ್ ಬಡಿಗೇರವರು ಭೇಟಿ ನೀಡಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಚಿರತೆಯನ್ನು ಸೆರೆ ಹಿಡಿಯಲು ಸೂಚನೆಯನ್ನು ಸಹ ನೀಡಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಯನ್ನು ಸೆರೆ ಹಿಡಿಯಲು ಬೋನಿನ ವ್ಯವಸ್ಥೆಯನ್ನು ಅಳವಡಿಸಿದ್ದಾರೆ. ಚಿರತೆಯನ್ನು ಕಂಡ ಪ್ರತ್ಯಕ್ಷದರ್ಶಿಗಳಾದ ಪಿಂಟು ಸಿಂಧೂರ್, ಸಾಗರ್ ಕರಬಸನವರ್, ಪವನ್ ಹುರೆಣ್ಣವರ್, ಸುನೀಲ್ ಬಾಲಪ್ಪನವರ್, ಪಾರಿಸ್ ನ್ಯಾಮಗೌಡ್, ಪರಗೌಡ ಸೇಗುಣಸಿ ಚಿರತೆಯ ಬಗ್ಗೆ ಅಧಿಕಾರಿಗಳ ಮಾಹಿತಿಯನ್ನು ನೀಡಿ ತಿಳಿಸಿದ್ದಾರೆ. ಚಿರತೆಯ ಓಡಾಟ, ಹೆಜ್ಜೆ ಗುರುತು, ಅದರ ಲದ್ದಿ ಕುರು ಕಂಡು ಅಧಿಕಾರಿ ಚಿರತೆ ಇರುವುದು ನಿಜವಾಗಿದೆ ಎಂದು ಗ್ರಾಮಸ್ಥರಲ್ಲಿ ತಿಳಿಸಿದ್ದಾರೆ. ಜಮಖಂಡಿ ತಹಸೀಲ್ದಾರ್ ಅನಿಲ್ ಬಡಿಗೇರವರು ಗ್ರಾಮಸ್ಥರಲ್ಲಿ ಎಚ್ಚರಿಕೆಯಿಂದ ಇರಲು ಹಾಗೂ ದನಕರುಗಳನ್ನು ಜಾಗರೂಕತೆಯಿಂದ ನೋಡಿಕೊಳ್ಳಲು ಮತ್ತು ಮಕ್ಕಳಿಗೆ ಗ್ರಾಮಸ್ಥರಿಗೆ ಎಚ್ಚರಿಕೆಯಿಂದ ಇರುವ ಬಗ್ಗೆ ಸೂಚನೆಯನ್ನು ಸಹ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಬಿ ಎಸ್ ಸಿಂಧೂರ್, ಸುರೇಶಗೌಡ ಪಾಟೀಲ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆಯವರು ಸಹ ಅಲ್ಲಿ ಇದ್ದಾರೆ.
ಸರ್ ಪಿಂಟು ಸುಂದರ್ ಅಂತೇಳ್ರಿ, ನಾವು ತುಬಚಿ ಗ್ರಾಮದವರು. ಒಂದು ಹದಿನೈದರಿಂದ ಇಪ್ಪತ್ತು ದಿನದ ಹಿಂದ್ಗಡೆ ರೀ ಸಾಗರ, ಇವು ಸಾಗರ ಇವ ರೀ, ಸಾಗರ ಕಬಸ್ನವ್ರು ಅಂತೇಳಿ ಜುಂದಾಳ್ ರಸ್ತೆ ಕೊಟ್ಟು ಹೋಗಾಗ್ರಿ ಇವಂಗ ನೆದರಿ ಬಿದ್ದಿತ್ತು. ಇವ ಅಲ್ಲಿ ಊರನವ್ರು ಎಲ್ಲರೂ ಹೇಳಂಟ್ಲೆ ಅವ್ರು ಏನಂದ್ರು ಅರಣ್ಯ ಇಲಾಖೆ ಕರೆಸ್ಯಾರ್ರಿ. ಅವರು ಕತ್ತೆ ಕಿರ್ಬ ಅಂತೇಳಿ ಹೇಳ್ಕಿಸ್ಕೊಂಡು ಹೋದ್ರ ಅವ್ರು. ಅಂತ ನೆಕ್ಸ್ಟ್ ದಿನಕ್ಕೆ ದಿನಕ್ಕೆ ಮತ್ತೊಬ್ರು ಕಣ್ಣಿಗೆ ಬೀಳ್ತಾರೆ ಅಂತ ಕನ್ಫರ್ನ ನಾವು ಏನು ಮಾಡಿದ್ವಿ, ನಮ್ಮ ಇದಕ್ಕೆ ನೆದರಿ ತಂದಿವಿ ನಮ್ಮ ಜಮಖಂಡಿ ಅರಣ್ಯ ಇಲಾಖೆದವ್ರು. ಒಂದಿನ ಬಂದ್ರಿ ಅವ್ರು, ಬಂದ ಅದು ಇದು ಚಿರತೆ ಏನು ಮಾಡ್ತ್ರಿ, ಗೋಧಿ ಹಾಸಿದ ನೆಲದಾಗ ತಿರುಗಾಡಿತ್ರ. ಆ ಹೆಜ್ಜೆ ನೋಡಿ ಕನ್ಫರ್ಮ್ ಇದು ಚಿರತೆ ಐತೈತಿ ಅವರ ಕನ್ಫರ್ಮ್ ಮಾಡಿರಿ. ಮತ್ತು ಇದು ಬಾರ್ಡ್ರ್ ಹೆಂಗೈತಪ್ಪ ಅಂದ್ರೆ ಈ ಕಡೆ ಹತ್ತನೇ ಡಿಸ್ಟಿಕ್ ಬರುತ್ತೆ, ಈ ಕಡೆ ನಮ್ಮ ಜಮಖಂಡಿ ಬರುತ್ತೆ. ಆ ಕಡೆ ರೋಡ್ ದಾಟ್ತಂದ್ರೆ ಬೆಳಗಾವಿ ಇದ್ದರೆ ಈ ಕಡೆ ಬಂದ್ರೆ ಜಮಖಂಡಿ. ಹಿಂಗಾಗಿ ಆ ಕಡೆ ಹೋತಂದ್ರೆ ಅವ್ರು ಬರ್ತಿದ್ರಿ ಅರಣ್ಯ ಇಲಾಖೆದವರು, ಇಲ್ಲಿ ಬಂತಾರ ನಮ್ಮ ಜಮಖಂಡಿ ಅವ್ರು ಬರ್ತಿದ್ರು. ಹಿಂಗಾಗಿ ಎರಡು ಕೂಡಿ ಇದು ಮಾಡಿಸಿದಾಗ ರೀ ಹತ್ತನೇ ಅವರು ಅಲ್ಲಿ ಬೋನ್ ಇಟ್ಟಾರ, ನಮ್ಮ ಜಮಖಂಡಿ ಅವರು ಇಲ್ಲಿ ಇಟ್ಟಾರೆ ಅಂತ ಒಂದು ವಾರ ಬರ್ತೈತ್ರಿ ಬೀಳ್ವಲ್ತ್ರ ಒಳಗೆ. ಅಂತ್ರ ಹತ್ತನೇ ಡಿಸ್ಟಿಕ್ನಾಗ ಏನೈತ್ರಿ ಒಂದು ನಾಲ್ಕೈದು ಆರುಗಳು ತಂದತ್ರಿ ಅಂತ. ಇವತ್ತ ಒಂದು ಎರಡು ದಿನದಿಂದ ಇಲ್ಲಿ ಇಲ್ಲೇ ಒಂದು ಕೆಳಗೆ ಇಟ್ಟಿದ್ರು. ಇದು ಅಪ್ಪು ಶೇಗನ್ಶಿ ಅವ್ರ ಹೊಲ ರೀ. ಇದು ತುಂಗಳು ಊರಿಗೆ ತುಬಚಿ ಊರ ಜುಂದಾಳ ನಡುವು ಮಧ್ಯೆ ಬರುತ್ತೆ. ಈ ರೀತಿ ಮಾ ಕಾಣೈತ್ರಿ. ಇವತ್ತು ಬೋನ್ ಇಟ್ಟು ಹೋಗ್ಯಾರ. ಇವತ್ತು ಬಂದ್ರೆ ಇನ್ನು ನೋಡೋದು ಸಾಯಂಕಾಲ ಏನು ಮಾಡತ್ರಿ.
ಈಗ ಎಲ್ಲಿ ರೋಡ್ ದಾಟುವಾಗ ಅದು ಬರುವಾಗ ಯಾರು ನೋಡಿದ್ರು ನೀವು?
ಸಾಗರ್ ಕರ್ಬಸ್ನವ್ರು ನೋಡ್ಯಾರಿ ಅಂತ, ಮುದುಕಪ್ಪ ದಳವಾಯಿ ನೋಡ್ಯಾರಿ, ಅಪ್ಪಸ ಬಾಲಪ್ಪನವ್ರ ತನ ಅವ್ರು ನಿನ್ನೆ ನೋಡ್ಯಾರ ಅವರು ಅಂತ, ಮಹೇಶ್ ಔಟಿ ಅನ್ನೋರು ಅವರು ನಿನ್ನೆ ನೋಡ್ಯಾರಿ. ನಮ್ಮ ಏನ ಜ ಇದ್ರಾರ್ರಿ ಇಲ್ಲಿ ತುಬಚಿ ಅವರು ಅಂತ ಜುಂದಾಳ ಸಾಕಷ್ಟು ಮಂದಿ ನೋಡ್ಯಾರ. ಬಟ್ ಅವ್ರ ಕತ್ತೆ ಕಿರ್ಬ ಅಂತೇಳಿ ಇನ್ಕತ್ತ ಕೇಳ್ಕೊತ ಬಂದಿದ್ರು. ಬಟ್ ನಿನ್ನೆಗೆ ಕನ್ಫರ್ಮ್ ಆಗೈತ್ರಿ. ಯಾಕಂದ್ರೆ ಅದ್ರ ಲಜ್ಜೆ ಸಿಕ್ಕವ್ರಿ, ಅದ್ರ ಹೆಜ್ಜೆ ಸಿಕ್ಕವು, ಇದು ನೂರಕ್ಕೆ ನೂರ ಚಿರತೆ ಐತಿಂದವರು. ಅದು ಭಾಳ ದಿನ ಆತಿದ್ರಿ. ಈಗ ಕಬ್ಬು ಕಡೆ ಆಗತ್ತಾರಲ್ಲ, ಹಂಗಾಗಿ ಹೊರಗೆ ಬರಾಗತ್ತ.
ಈ ಏನಾದರೂ ಅಧಿಕಾರಿಗಳು ಯಾರು ಬಂದು ಭೇಟಿ ಕೊಡ್ತಾರೆ?
ಅಧಿಕಾರಿಗಳು ಇನ್ಕತ್ತಕ್ಕ ಯಾರು ಬಂದಿದ್ರು ನಿನ್ನೆ ಇದೇನು ಎಲ್ಲ ಮಂದಿ ಕಾಣಕೈತ್ರಿ. ನಮ್ಮದವ್ರ ಹೆಚ್ಚು ಇದನ್ನ ತೊಂದಾರ ನಮ್ಮ ಜಮಖಂಡಿ ಅವ್ರು ಅರಣ್ಯ ಫಾರೆಸ್ಟ್ ಇಲಾಖೆಯವ್ರು ಅಂತ. ಇದೇ ರೀತಿ ನಮ್ಮ ಬಿ ಎಸ್ ಚಂದ್ರ ಅವ್ರನ್ನ ಎದುರು ತಂದಿವ್ರಿ. ಅವ್ರ ಪ್ರಯತ್ನದಿಂದ ನಿನ್ನೆ ಎಲ್ಲ ತಹಸೀಲ್ದಾರ್ ಇವತ್ತು ಬೆಳಿಗ್ಗೆ ತಹಸೀಲ್ದಾರ್ ಅವ್ರು ಬಂದಿರ್ತಾರೆ, ಬಂದು ನೋಡ್ಕೊಂಡು ಹೋಗ್ಯಾರ. ಹ್ಞೂ ಹಾಂ ಹಾಂ.
ಸರ್ ಸಾಗರ್ ಕರ್ಬಸ್ನವ್ರ ಅಂತ ಚಿರತೆ ಬಂದದ್ದು ಕರೆ ಐತ್ರಿ. ಯಾಕಂದ್ರ ನಾವು ಮೂರ್ ಮಂದಿ ಕೂಡಿ ಬೈಕ್ ಮ್ಯಾಗ ಹೊಂಟಿದೀವ್ರಿ. ಆ ಸಾಯಂಕಾಲ ಆರ್ ಗಂಟೆಕ ಹೋಗುವಾಗ ನಮ್ಗ ಕ ಒಬ್ಬ ಎದುರಿಗೆ ಬಂದ ಹುಲಿ ಹುಲಿ ಅಂತಂದ್ರ ಅವ ಹುಲಿ ಹುಲಿ ಐತ್ ಅನ್ಗುಡ್ದ ನಾವ್ ಹೋಗ್ಗುಡ್ದ ನೋಡಿ ನಿಂತಿತ್ರಿ ಅದ ಹಾದಿ ದಂಡಿಗೆ. ನೂರಕ್ ನೂರ್ ಚಿರ್ತಿನ ಐತ್ರಿ ಅದ. ನಾನ ನೋಡೇನ್ರಿ ಚಿರ್ತಿ ಅದ ಕಾಯ್ತ್ರಿ, ನಮ್ ನೋಡ್ಕೋತ ನಿಂತ್ರಿ ಅದ. ನಿಂದ್ರಾನ ಆ ಕಡೆ ಈ ಕಡೆ ಮಂದಿ ಬರಾನ ಒಟ್ ಕಬ್ನ್ಯಾಗ ಹೋಗಿ ಬಿಡ್ತ್ರಿ ಅದ. ನೂರಕ್ ನೂರ್ ಚಿರ್ತಿನ ಐತ್ರಿ ಅದ.
ಈಗ ಇಲ್ಲಿ ಈ ಫಾರೆಸ್ಟ್ನವರಾಗಲಿ ಅಧಿಕಾರಿಗಳಾಗಲಿ ಯಾರೇ ಏನೇ ಬಂದಾರ?
ಈಗ ಬರ್ಲಾಕತ್ತಾರ್ರಿ. ಬರ್ಲಾಕತ್ತಾರಂದ್ರ ಇದ ರೋಡ್ ಆಚೆ ಕಡೆ ಬೆಳಗಾವ್ ಡಿಸ್ಟಿಕ್ ರೀ, ಇದ ಬಾಗಲಕೋಟೆ ಡಿಸ್ಟಿಕ್ ಬರ್ತೈತಿ. ಆ ಕಡೆ ಹೋತಂದ್ರ ನಮಗ್ ಸಂಬಂಧ ಇಲ್ಲ ಅತ್ತಾರು, ಈ ಕಡೆ ಬತ್ತಂದ್ರ ಇವ್ರಿಗೆ ನಮಗ್ ಸಂಬಂಧ ಇಲ್ಲ ಅಂತ ಅವ್ರ ಅವ್ರವ್ರ ಇದನ್ ಮಾಡ್ಲಾಕ್ತಾರು. ಆದ್ರ ಕ- ಇದು ಕಾರ್ಯಾಚರಣೆ ನಡ್ದೈತ್ರಿ. ಈಗ ಇನ್ನ ಅಲ್ಲಿ ಅವರು ಬೋನ್ ಇಟ್ಟಾರು, ಇವ್ರು ಇಟ್ಟಾರ ಕರೆ ರೀ, ಅದ ಬೀಳುವಲ್ ತೆಗೈತಿ. ಇನ್ನ ಇನ್ನ ನೋಡ್ಬೇಕ್ರಿ ಏನಾಕೈತಿ ಅನ್ನೋದು. ಆದ್ರ ಅವ್ರ ಅಧಿಕಾರಿಗಳು ಇನ್ನಟ್ಟ ಎಚ್ಚೆತ್ಕೊಳ್ಬೇಕಾಗೈತ್ರಿ ಇದ ಇದ್ರ ಬದಲ್. ಯಾಕಂದ್ರ ನಾವ ರಾತ್ರಿ ನೀರ್ ಹಾಸ್ಬೇಕು, ಎಲ್ಲಾ ಬೆಳೆಗಳಿಗೆ ಮೋಟ್ರ್ ಚಾಲೂ ಮಾಡ್ಬೇಕು. ರಾತ್ರಿನ ನೀರ್ ಕರೆಂಟ್ ಕೊಡ್ತಾರಂದ್ರ ಇಲ್ಲಿ ನೀರ್ ಹಾಸಾಕದು ಭಾಳ ತೊಂದ್ರೆ ಆಗ್ಲಾಕ್ತೈತಿ. ಒಬ್ಬೊಬ್ರಿಗೆ ಅಂಜಿಕ್ ಬರ್ಲಾಕ್ತೈತಿ ಹೋಗ್ಲಾಕ. ಸಣ್ಣ ಹುಡುಗರು ಇರ್ತಾವ್ರು, ದನಕರುಗಳು ಇರ್ತಾವು, ಎಲ್ಲಾರ್ಗು ಇದನ್ನ. ಮತ್ತ ಈಗ ಅಟ್ಯಾಕು ಮಾಡೈತಿ ಒಂದೊಂದ್ ಕೆಲವೊಂದ್ ನಾಯಿಗಳು ಅಟ್ಯಾಕ್ ಮಾಡೈತ್ರಿ, ಆಡ ಅಟ್ಯಾಕ್ ಮಾಡೈತ್ರಿ. ಈಗ
ಈಗ ಪ್ರಾಣಿ ಹಾನಿ ಅದು ಎಲ್ಲ ಮಾಡಿತ್ತಂತ.
ಮಾಡೈತಿ ಮಾಡೈತ್ರಿ. ಈಗ ಆಡ ಇಲ್ಲಿ ಈಚೆ ಕಡೆ ನಮ್ಮ ಬಾಗಲಕೋಟೆ ಡಿಸ್ಟಿಕ್ದಾಗ್ರಿ ಆಡ ತಿಂದೈತ್ರಿ ಒಂದ. ಈ ಕಡೆ ಬೆಳಗಾವ್ ಡಿಸ್ಟಿಕ್ದಾಗಂತ್ರು ಪಸಂದ್ ಹಾನಿ ಮಾಡೈತಿ. ಯಾಕಂದ್ರ ಹಗಲದ ಈ ಕಡೆ ಇರ್ತೈತ್ರಿ ಅದ, ರಾತ್ರಿ ಹೊತ್ತ ಆ ಕಡೆ ಹೋಕೈತ್ರಿ. ರಾತ್ರಿ ಹೆಚ್ಚು ಬೆಳಗಾವ್ ಡಿಸ್ಟಿಕ್ದಾಗ ಅಟ್ಯಾಕ್ ಮಾಡೈತ್ರಿ.
ಹರೀಶಗೌಡ ಪಾಟೀಲ್ ತುಬಚಿ ಮಾಧ್ಯಮದ ಮಿತ್ರರಿಗೆ ಗ್ರಾಮಕ್ಕೆ ಬಂದಿದ್ದಕ್ಕೆ ಸ್ವಾಗತ ಮಾಡಿಕೊಳ್ಳೋದ್ರ ಜೊತೆಗೆ ನಮ್ಮ ಗ್ರಾಮ ಮತ್ತು ಸಮೀಪದ ತುಂಗಾಳ್ ಗ್ರಾಮ ಮತ್ತು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜಿಂಜುರಾಡ್ ಗ್ರಾಮದ ಸುತ್ತಮುತ್ತ ಒಂದು ಎಂಟರಿಂದ ಹತ್ತು ದಿವಸ ಕಾಡು ಪ್ರಾಣಿಯಾದ ಚಿರತೆ ಕಾಣಿಸಿಕೊಂಡಿದ್ದು, ಸಾಕಷ್ಟು ಜನರಿಗೆ ಅದು ಭಯಭೀತಿಯನ್ನು ಉಂಟು ಮಾಡುವುದರ ಜೊತೆಗೆ ಹಗಲು ಮತ್ತು ರಾತ್ರಿ ವೇಳೆಯಲ್ಲಿ ಎಲ್ಲ ಗುಡಿಸಲುಗಡೆ ಸುತ್ತಮುತ್ತ ತಿರುಗಾಡುವುದರ ಜೊತೆಗೆ ನಾಯಿಗಳನ್ನು ಮತ್ತು ಮೇಕೆಗಳನ್ನು ತಿಂದು ರೈತರಿಗೆ ದೊಡ್ಡ ಪ್ರಮಾಣದಲ್ಲಿ ಹಾನಿ ಮಾಡುವುದರ ಜೊತೆಗೆ ಎಲ್ಲ ಸುತ್ತಲಿನ ಗ್ರಾಮಸ್ಥರು ಭಯಭೀತರಾಗಿದ್ದರ ಜೊತೆಗೆ ಈ ವಿಷಯವನ್ನು ನಮ್ಮ ಸರ್ಕಾರದ ಒಂದು ಸರ್ಕಾರಕ್ಕೆ ನಾವು ತಿಳಿಸುವುದರ ಜೊತೆಗೆ ನಿನ್ನೆ ದಿವಸ ಅರಣ್ಯ ಇಲಾಖೆದ ಆರ್ ಎಫ್ ಅವರು ಗ್ರಾಮಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡುವುದರ ಜೊತೆಗೆ ತಮ್ಮ ಸಿಬ್ಬಂದಿಯನ್ನು ಇಲ್ಲಿ ನಿಗಾ ಇಡುವುದರ ಜೊತೆಗೆ ಆ ಒಂದು ಚಿರತೆಯನ್ನು ಹಿಡಿಯಲು ಅವರು ಪ್ರಯತ್ನ ಮಾಡಿದ್ದಾರೆ. ಇವತ್ತು ಸಹ ತಾಲೂಕಾ ದಂಡಾಧಿಕಾರಿಗಳು ದಂಡಾಧಿಕಾರಿಗಳಾದಂಥ ಬಡ್ಗೇರ್ ಸರ್ ಅವರು ಗ್ರಾಮಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಆ ವಿಚಾರವನ್ನು ಮೇಲಾಧಿಕಾರಿಗಳಿಗೆ ತಿಳಿಸಲು ಸಹ ಅವರು ಪ್ರಯತ್ನ ನಡೆಸಿದ್ದು, ಈ ವಿಷಯವನ್ನು ಜಮಖಂಡಿಯ ಶಾಸಕರಿಗೂ ನಾವು ಫೋನ್ ಮುಖಾಂತರ ತಿಳಿಸುವುದರ ಜೊತೆಗೆ ಮತ್ತು ಉಪವಿಭಾಗದ ಅಧಿಕಾರಿಗಳಾದಂಥ ಶ್ರೀಮತಿ ಬಿಡೇಕರ್ ಮೇಡಮ್ ಅವರ ಅವರಿಗೂ ಸಹ ವಿಷಯವನ್ನು ತಿಳಿಸಿದ್ದು, ಆ ಒಂದು ಕಾಡು ಪ್ರಾಣಿಯಾದ ಚಿರತೆಯನ್ನು ಆದಷ್ಟು ಬೇಗನೆ ಸೆರೆ ಹಿಡಿದು ರೈತರಿಗೆ ಆಗುವ ತೊಂದರೆ ಮತ್ತು ಭಯವನ್ನು ತಾವು ಸರ್ಕಾರವು ಅದನ್ನು ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರ ವತಿಯಿಂದ ಮತ್ತು ಈ ಮಾಧ್ಯಮದವರ ಮುಖಾಂತರ ಸರ್ಕಾರಕ್ಕೆ ನಾನು ಆಗ್ರಹ ಮಾಡುತ್ತೇನೆ.